Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಕಿ ಎಲ್ರನ್ನೂ ಅಡ್ಗೆ ಮನೆ ಕರ್ಕೊಂಡ್ ಬಂದು, ಐಶು, ಇವ್ರುಗಳ ಮನ್ಸಲ್ಲಿ ಮೂಡ್ತಾ ಇರುವಂತ ಒಂದು ಪ್ರಶ್ನೆಗೆ ನೀನು ಒಂದು ವಾಕ್ಯದಲ್ಲಿ ಉತ್ತರ ಕೊಡ ಅಂತ ದೇವಕಿ ಹೇಳ್ತಾರೆ. ಇನ್ಮೇಲಿಂದ ಈ ಅಡುಗೆ ಮನೆನೇ ನಿಮ್ಮ ಅರಮನೆ ಅಂತ ಐಶು ಹೇಳ್ತಾಳೆ. ನಾವಿಲ್ಲಿ ಇರ್ಲಿಕ್ ಆಗ್ತದ, ಮಲಗ್ಲಿಕ್ ಆಗ್ತದ, ಏನ್ ತಮಾಷೆ ಮಾಡ್ತಾ ಇದೀಯ ದೇವಕಿ ಅಂತ ಉಮಾ ಕೇಳ್ತಾರೆ. ನಾನು ಕಾಮಿಡಿ ಮಾಡ್ತೇನೆ, ಆದ್ರೆ ನಾನು ಕಾಮಿಡಿಯನ್ ಅಲ್ಲ. ನಾನು ಮಾಡುವ ಈ ಸೀರಿಯಸ್ ಕಾಮಿಡಿಯಿಂದ ನಿಮ್ಮ ಮನ್ಸಲ್ಲಾಗೋ ಒಂದು ಜೋರ್ ನೋವು ಉಂಟಲ್ಲ, ಅದು ನನ್ನ ಮನ್ಸಲ್ಲಿ ಜೋರಲ್ಲಿ ಖುಷಿ ಆಗ್ತದಷ್ಟೇ. ಈಗ ನೀವುಗಳು ಈ ಮನೆಯ ಮಾಲೀಕರಲ್ಲ, ಕಾರ್ಮಿಕರು. ಈಗ ಹೇಗೆ ಅಂತ ಹೇಳಿದ್ರೆ ಮನೆಯವರು ತತ್ಸಮ, ಕೆಲಸದವರು ತದ್ಭವ. ಈಗ ನೀವುಗಳು ಟೂ ಇನ್ ಒನ್, ತತ್ಸಮ ತದ್ಭವ ಆಯ್ತಾ? ಬಾವಾ, ನೀವು ಕೂತು ಸ್ವಲ್ಪ ಸುಧಾರಿಸ್ಕೊಳ್ಳಿ. ಉಮಾ, ನಿನ್ನೆಯಿಂದ ಒಂದು ಪಾತ್ರೆ ತೊಳ್ದಿಲ್ಲ, ಸರಿಯಾಗಿ ಎಲ್ಲಾನು ವಾಶ್ ಮಾಡ್ಬಿಡು ಆಯ್ತಾ? ಏ ಅಡಪ್ಪೆ ವೇದ ಕರ್ಮದೋಳೆ, ಹೋಗು ಮನೆ ಒರ್ಸೋಗು, ಏನ್ ನೋಡ್ತಾ ನಿಂತಿದ್ಯಾ ಹೋಗ ಅಂತ ದೇವಕಿ ಹೇಳ್ತಾರೆ. ನೋಡಿ, ನೀವ್ ಹೇಳಿದ ಕೆಲ್ಸ ಎಲ್ಲ ನಾನ್ ಮಾಡ್ತೀನಿ, ಆದ್ರೆ ನಮ್ ಪಪ್ಪ ಮಮ್ಮಗ್ ಮಾತ್ರ ತೊಂದ್ರೆ ಕೊಡ್ಬೇಡಿ, ವಯಸ್ಸಾಗಿದೆ ಅವ್ರಿಗೆ. ಅಲ್ಲ, ನಿಮ್ಗೆ ಮನುಷ್ಯತ್ವ ಅನ್ನೋದೇ ಇಲ್ವಾ ಅಂತ ವೇದ ಕೇಳ್ತಾಳೆ. ನಾನು ಮನುಷ್ಯಳಲ್ವೇ ಅಲ್ಲ. ಏ ಐಶು, ಹೇಳ ನಾನ್ ಯಾರು ಅಂತ ಅಂತ ದೇವಕಿ ಕೇಳ್ತಾಳೆ. ಇವರು ಮನುಷ್ಯರಲ್ಲ, ದೇವತೆ ಅಂತ ಐಶು ಹೇಳ್ತಾಳೆ. ನೋಡಿ, ದೇವಕಿ ತತ್ಸಮ, ದೇವತೆ ತದ್ಭವ. ಹಾಗಾಗಿ ಇನ್ನು ನಿಮ್ಗಳಿಗೆ ಯಾವ ಆಪರ್ಚುನಿಟಿನೂ ಇಲ್ಲ. ನಾ ಎಂತ ಹೇಳ್ತೀನೋ ಅದನ್ನೇ ನೀವು ಕೇಳ್ಬೇಕು, ಅದನ್ನೇ ನೀವು ಮಾಡ್ಬೇಕು. ನಿಮ್ಗಳಿಗೆ ಫೈವ್ ಮಿನಿಟ್ ಟೈಮ್ ಕೊಡ್ತೇನೆ, ಎಷ್ಟು ಅಳ್ಬೇಕೋ ಅಷ್ಟು ಚಂದದಲ್ಲಿ ಗೊಳಗೊಳಗೊಳ ಅಂತ ಹತ್ತು ಮುಗಿಸ್ಬಿಡಿ. ಆದ್ರೆ ಆ ನಂತರ ಕೆಲ್ಸ ಮಾಡ್ಲಿಕ್ಕೆ ಶುರು ಮಾಡ್ಬೇಕು. ಕೆಲಸದವ್ರೆ, ನಿಮ್ಗೆಲ್ಲ ಅರ್ಥ ಆಗ್ತದೆ ಅಲ್ವಾ? ಐಶು, ನಿಂಗೊಂದು ಜಾಬ್ ಉಂಟು, ನಮ್ದು ಎಣ್ಣೆ ಎಲ್ಲ ಎಷ್ಟುಂಟು ಅಂತ ಲೆಕ್ಕ ಹಾಕಿ ಒಂದು ಪೇಪರ್ ನಲ್ಲಿ ಬರಿ, ಮಿಸ್ಸಿಂಗ್ ಆದ್ರೆ ಪ್ರಾಬ್ಲಮ್ ಆಗ್ತದೆ, ಇವ್ರ ಹತ್ರ ಎಲ್ಲ ಹುಷಾರಾಗಿರ್ಬೇಕು ಅಂತ ಹೇಳಿ ದೇವಕಿ ಅಲ್ಲಿಂದ ಹೋಗ್ತಾರೆ. ನೋಡುದ್ರ ನಮ್ ಸ್ಥಿತಿ ಎಲ್ಲಿಗ್ ಬಂತು ಅಂತ, ನಾವ್ ಯಾರ್ಗೇನ್ ಅನ್ಯಾಯ ಮಾಡಿದ್ವಿ ಅಂತ ಆ ದೇವ್ರ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದಾನೆ ಅಂತ ಉಮಾ ಹೇಳ್ತಾರೆ. ಇದು ಶಿಕ್ಷೆ ಅಲ್ಲಮ್ಮ, ಪರೀಕ್ಷೆ, ಸಹಿಸ್ಕೊಂಡು ಹೋಗ್ಬೇಕಾಗುತ್ತೆ. ಒಂದ್ ಮಾತು, ನಾವ್ ಸುಮ್ನಿರ್ಬಹುದು, ಆದ್ರೆ ನನ್ ಕೃಷ್ಣ ಸುಮ್ನಿರಲ್ಲ ಅಂತ ವೇದ ಹೇಳ್ತಾಳೆ. ನೆಕ್ಸ್ಟ್ ನಲ್ಲಿ ಇದು ನಾವ್ ಅಂದುಕೊಂಡಷ್ಟು ಸುಲಭ ಅಲ್ಲ. ಎಲ್ಲರ ಕಣ್ಣಿಗೆ ತೋರ್ತಾ ಇರೋದು ಒಬ್ಬ ಪೊಲೀಸ್ ಅಂತ, ಆದ್ರೆ ನನ್ನ ಕಣ್ಣಿಗೆ ತೋರ್ತಾ ಇರೋದು ಇಪ್ಪತ್ನಾಲ್ಕು ವರ್ಷದ ಸೇಡು. ಈಗ ಈ ಮಟ್ಟಕ್ಕೆ ಬೆಳೆದ್ ನಿಂತ ಹಾವಿಗೆ ಹನ್ನೆರಡು ವರ್ಷ ಸೇಡು ಅಂತಾರೆ, ಆದ್ರೆ ಇದು ಇಪ್ಪತ್ನಾಲ್ಕು ವರ್ಷದ ಆಕ್ರೋಶನ ಇಟ್ಕೊಂಡು ಬೆಳೆದಿದೆ. ನೋಡ್ವೀರ, ವಿಕ್ರಮ್ ಇಲ್ಲಿ ಇರ್ಬಾರ್ದು ಅಂತ ದಾಮೋದರ್ ಹೇಳ್ತಾರೆ. ಎಂತ ಪಪ್ಪ, ಅವನಿಂದ ವಿಕ್ರಮ್ಗೆ ಏನಾದ್ರೂ ತೊಂದ್ರೆ ಆಗ್ತದೆ ಅಂತನಾ ಅಂತ ವೀರ ಕೇಳ್ತಾನೆ. ಇಲ್ಲ, ವಿಕ್ರಮ್ನಿಂದ ಅವನಿಗೆ ತೊಂದ್ರೆ ಆಗ್ತದೆ ಅಂತ. ಕರ್ಣ ಮತ್ತೆ ಅರ್ಜುನರ ಕಾಳಗ ನಡೆದಿದ್ದು ಒಂದೇ ಸಲ, ಅದು ಸಹ ಕಾಳಗ ಅಂತ ಅನ್ನಿಸ್ಕೊಳ್ಳಿಲ್ಲ, ಕುರುಕ್ಷೇತ್ರ ಅಂತ ಅನ್ನಿಸ್ಕೊಳ್ತು. ಈಗ ಇಲ್ಲಿ ಸಹ ನಡೆಯೋದು ಅದೇನೆ. ಈ ಬಂದರುಗಳ ಚರಿತ್ರೆ ರಕ್ತ ಚರಿತ್ರೆ ಆಗ್ತದೆ ಅಂತ ದಾಮೋದರ್ ಹೇಳ್ತಾರೆ. ನೋಡಿ ಪಪ್ಪ, ವಿಕ್ರಮು ಈಗಿರೋ ಪರಿಸ್ಥಿತಿನಲ್ಲಿ ಅವನನ್ನ ಯಾರಿಂದನೂ ತಡೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ವೀರ ಹೇಳ್ತಾನೆ. ಕೃಷ್ಣ ತಡಿಬಹುದು ಅಥವಾ ಕೃಷ್ಣನನ್ನ ನಮ್ದವ್ರು ತಡಿಬಹುದು ಅಂತ ದಾಮೋದರ್ ಹೇಳ್ತಾರೆ. ಅಂತವ್ರು ಯಾರಿದಾರೆ ಈಗ ಅಂತ ವೀರ ಕೇಳ್ತಾನೆ. ನಂಗೂ ಸಹ ಗೊತ್ತಿಲ್ಲ, ಕಾಲನೇ ಎಲ್ಲಾನು ನಿರ್ಧರಿಸ್ಬೇಕು ಅಂತ ದಾಮೋದರ್ ಹೇಳ್ತಾರೆ. ಪಪ್ಪ, ಅಮ್ಮ ನಮ್ ಬಗ್ಗೆ ಏನಾದ್ರೂ ಕೇಳಿದ್ಲಾ ಅದು ಸುಮ್ನೆ ಕೇಳ್ದೆ ಅಷ್ಟೇ ಅಂತ ವೀರ ಕೇಳ್ತಾನೆ. ಗೂಡಿನ ಮೇಲೆ ಗುರಿ ಇಟ್ಟಿರೋರ್ಗೆ ಗೂಡಲ್ಲಿರೋ ಅಕ್ಕಿಗಳ ಬಗ್ಗೆ ಕಾಳಜಿ ಇರಲ್ಲ. ಅವಳ ಆಕ್ರೋಶ ನನ್ ಮೇಲೆ, ನಾನ್ ಕಟ್ಟಿರೋ ವ್ಯವಸ್ಥೆ ಮೇಲೆ, ಅವಳಿಗೆ ನಿಮ್ಮ ಮೇಲೆ ಎಂತ ಸಹ ಕೇರಿಲ್ಲ ಅಂತ ದಾಮೋದರ್ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಏನ್ ಮಾಡೋದಂತ ಎಲ್ರು ಯೋಚನೆ ಮಾಡ್ತಾ ಕುಂತಿರ್ತಾರೆ. ವೇದ ಬಟ್ಟೆ ಇರೋ ಒಂದ್ ಗಂಟ್ ತಂದು, ಪಪ್ಪ ಇದ್ ತಗೊಳ್ಳಿ, ಇದ್ರ ಮೇಲೆ ತಲೆ ಇಟ್ಕೊಂಡು ಮಲ್ಗಿ ಪಪ್ಪ ಅಂತ ವೇದ ಹೇಳ್ತಾಳೆ. ಇಲ್ಲ ಕಂದ, ನೆಲದ ಮೇಲೆ ಮಲಗೋದು ತುಂಬಾನೇ ಕಷ್ಟ ಆಗುತ್ತೆ ಅಂತ ಜಯಣ್ಣ ಹೇಳ್ತಾರೆ. ಯಾವತ್ತು ನಾನು ಆ ದೇವ್ರನ್ನ ಪೂಜೆನೆ ಮಾಡಲ್ಲ, ಕಲ್ ಬಂಡೆ ಅವನು, ಒಳ್ಳೆಯವ್ರಿಗೆ ಕಷ್ಟ ಕೊಡೋದಕ್ಕೆ ಆ ದೇವ್ರೇ ಬೇಕಾ? ದೇವಕಿನೇ ಸಾಕಲ್ವಾ? ಹಣ್ಣು ಕಾಯಿ ಎಲೆ ಅಡಿಕೆ ಅಂತ ಬರೀ ದುಡ್ಡೆತ್ತಿದ್ದೆ ಆಯ್ತು, ಅದರಿಂದ ಯಾವ ಪ್ರಯೋಜನನೂ ಆಗ್ಲಿಲ್ಲ. ಇನ್ ಬಿಡಿ, ಆ ದೇವರೇ ಅರಮನೆ ಬಿಟ್ಟು ವನವಾಸಕ್ ಹೋದ, ಇನ್ನು ನಾವು ಮನೆ ಬಿಟ್ಟು ಹೋಗೋದನ್ನ ತಡಿಯೋದಕ್ಕಾಗತ್ತಾ ಅಂತ ಉಮಾ ಹೇಳ್ತಾರೆ. ನಮ್ಮ ಸಂಕಟನ ದೇವ್ರ ಮೇಲೆ ಯಾಕ್ ಹಾಕೋದು ಉಮಾ, ಪಡ್ಕೊಂಡ್ ಬಂದಿದ್ದನ್ನ ಕೊಟ್ಟು ಹೋಗ್ಬೇಕಷ್ಟೇ ಅಂತ ಜಯಣ್ಣ ಹೇಳ್ತಾರೆ. ಅದನ್ನೆಲ್ಲ ದೇವಕಿ ಕೇಳಿಸ್ಕೊಂಡು ಬಿಕ್ಕಳಿಕೆ ಬರೋ ತರ ನಾಟಕ ಮಾಡಿ ಅಡ್ಗೆ ಮನೆ ಒಳಗಡೆ ಬರ್ ಬರ್ತಾಳೆ. ಉಮಾ ನೋಡಿ ನೀರಲ್ಲಿ ಉಂಟಾ ಅಂತ ಕೇಳ್ತಾಳೆ. ಅಲ್ಲೇ ಉಂಟು ನೋಡು ದೇವಕಿ ಅಂತ ಉಮಾ ಹೇಳ್ತಾರೆ. ಹಾಗೇನೆ ಜಯಣ್ಣನ್ ಕಾಲ್ ನೋಡಿ ದೇವಕಿ ಬಂದು ಜಯಣ್ಣನ್ ಕಾಲ್ನ ಜೋರಾಗಿ ತುಳಿತಾರೆ. ಜಯಣ್ಣ ಅಮ್ಮ ಅಂತ ಜೋರಾಗಿ ಕೂಕೊಂತಾರೆ. ಚಿಕ್ಕಮ್ಮ ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ವೇದ ಕೇಳ್ತಾಳೆ. ಏ ಎಂತದ ನಿಂದು ವಾಯ್ಸ್ ಎಲ್ಲ ರೈಸ್ ಮಾಡುದು ಅಂತ ದೇವ ಕೇಳ್ತಾರೆ. ಬೇಡ ಚಿಕ್ಕಮ್ಮ, ನನ್ ತಾಳ್ಮೆನ ಪರೀಕ್ಷೆ ಮಾಡ್ತಾ ಇದ್ದೀರಾ ನೀವು, ನಿಮ್ ದುರಾಂಕಾರನೆಲ್ಲ ನಾನ್ ಸಹಿಸ್ಕೊಂಡಿದ್ದೀನಿ ಅಂದ್ರೆ ನನ್ ಪಪ್ಪ ಅಮ್ಮಂಗೋಸ್ಕರ, ಅವರಿಗೆ ನೋವು ಕೊಟ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ ಅಂತ ವೇದ ಹೇಳ್ತಾಳೆ. ಅಯ್ಯೋ ದೇವ, ಎಂತದ ಬೇಕಂತ ಮಾಡಿದ್ದಲ್ಲ, ಬೈ ಮಿಸ್ಟೇಕ್ ನೋಡು, ನಿನ್ನ ಪಪ್ಪ ಆದಿಶೇಷನಾಗೆ ಲೆಗ್ ಇಟ್ಕೊಂಡ್ ಕುಂತಿದ್ದಾರೆ, ಅದಕ್ಕೆ ಬೈ ಮಿಸ್ ಆಗಿ ಟಚ್ ಆಯ್ತಷ್ಟೇ. ಓ ಬಾವಾ ಸಾರಿ ಆಯ್ತಾ, ಇವ ಒಂದು ಜೋರು ಕೂಗಿದ್ದಕ್ಕೆ ನನ್ನ ಬಿಕ್ಕಳಿಕೆ ನಿಂತೋಯ್ತಂತ. ಮತ್ತೆ ಶುರು ಆಗ್ತಿದೆ, ನೀರ್ ಕುಡಿತಾನೆ ಅಂತ ಹೇಳಿ ದೇವಕಿ ನೀರ್ ತಗೊಳ್ಳೋ ತರ ಹೋಗಿ ಬಿಂದಿಗೆ ನೀರೆಲ್ಲ ಜಯಣ್ಣನ್ ಮೇಲೆ ಸುರಿದ್ ಬಿಡ್ತಾರೆ. ಪಾಪ ಚಳಿಯಲ್ಲಿ ಜಯಣ್ಣ ತುಂಬಾನೇ ನಡುಕ್ತಾ ಅಯ್ಯೋ ಅಮ್ಮ ಅಂತ ಕೂಗ್ತಾ ಇರ್ತಾರೆ. ಏನ್ರಿ ಅನ್ಕೊಂಡಿದ್ದೀರಾ ನಿಮ್ಮ ನೀವು ಅಂತ ವೇದ ಕೇಳ್ತಾಳೆ. ಏ ಸುಮ್ಮನಿರ, ಈ ಇಕೋ ಸಿಸ್ಟಮ್ ಎಲ್ಲ ನನ್ನ ಹತ್ರ ಬೇಕಾಗಿಲ್ಲ. ಅಲ್ಲ ಮತ್ತೆ ಕೈ ಸ್ಲಿಪ್ ಆಗಿದ್ದು ಅಂತ, ಧನುರ್ ಮಾಸ ಬೇರೆ, ಚಳಿಯೋ ಚಳಿ, ನಂಗೆ ಗ್ಯಾರಂಟಿ ಉಂಟು ನಾಳೆ ಇವರಿಗೆ ಜ್ವರ ಬಂದೇ ಬರ್ತದೆ. ಆದ್ರೆ ಜ್ವರ ಗಿರ ಅಂತ ಹೇಳ್ಬಿಟ್ಟು ಕೆಲ್ಸ ಮಾಡುದಿಲ್ಲ ಅಂತ ಹೇಳಿ ನೆಪ ಕೊಟ್ರೆ ಮಾತ್ರ ನಾನು ಬೆಚ್ಚ ಆಗ್ತಾನೆ, ನೆನ್ಪಿರ್ಲಿ. ನಾನು ಹೋಗಿ ನೀರ್ ಕುಡಿತೇನೆ, ತುಂಬಾನೇ ಬಾಯಾರಿಕೆ ಆಗ್ತಾ ಉಂಟು ಅಂತೇಳಿ ದೇವಕಿಯಲ್ಲಿಂದ ಹೋಗ್ತಾರೆ. ಎಲ್ಲರೂ ತುಂಬಾನೇ ಬೇಜಾರಾಗಿ ವೇದ ಕಣ್ಣೀರಾಗ್ತಾ ಜಯಣ್ಣನ ಹತ್ರ ಬಂದು ಜಯಣ್ಣನ್ ಮುಖನೆಲ್ಲ ಒರೆಸ್ತಾ ಇರ್ತಾಳೆ. ಇವಳಿಗೆ ಒಳ್ಳೆ ಸಾವು ಬರೋದಿಲ್ಲ ಬಿಡಿ ಅಂತ ಉಮಾ ಹೇಳ್ತಾರೆ. ತಪ್ಪು ಉಮಾ, ಒಬ್ರಿಗೆ ಕೇಡ್ ಬಯಸೋದು ತುಂಬಾ ತಪ್ಪು ಅಂತ ಜಯಣ್ಣ ಹೇಳ್ತಾರೆ. ಅವಳು ಮಾಡ್ತಾ ಇರೋದೇನು ಅಂತ ಉಮಾ ಹೇಳ್ತಾರೆ. ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಏನೋ ತರ ಕೇಳಿಲ್ವಾ ನೀನು? ಲೆಕ್ಕದ ಪುಸ್ತಕ ಭರ್ತಿ ಆಗ್ಬೇಕು, ಪಾಪದ್ ಕೊಡ ತುಂಬಬೇಕು, ಆಗ ಯಾರುನು ಇವಳಿಗೆ ಬುದ್ಧಿ ಕಲ್ಸೋ ಅಗತ್ಯನೇ ಇಲ್ಲ, ಆ ದೇವ್ರೇ ಕಲಿಸ್ತಾನೆ, ಸುಮ್ನೆ ಇದ್ಬಿಡು ನೀನು ಅಂತ ಜಯಣ್ಣ ಹೇಳ್ತಾರೆ. ಸುಮ್ನೆ ಇಲ್ದೆ ಇನ್ನೇನ್ ಮಾಡಕ್ಕಾಗುತ್ತೆ, ಜುಟ್ಟು ಜನ್ವಾರನೆಲ್ಲ ಹಿಡಿದು ಕುಂತಿದಾಳಲ್ಲ ಅಂತ ಉಮಾ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ವೇದ ಹೇಳಿರೋ ಮಾತ್ನೆಲ್ಲ ನೆನ್ಪ್ ಮಾಡ್ಕೊಂಡು ವಿಕ್ರಮ್ ಚೆನ್ನಾಗ್ ಕುಡಿತಾ ಇರ್ತಾನೆ. ಅಷ್ಟ್ರಲ್ಲಿ ಯಾರೋ ಒಬ್ರು ಚಾಕು ಇಟ್ಕೊಂಡು ಹಿಂದೆಯಿಂದ ಬರೋ ತರ ವಿಕ್ರಮ್ಗೆ ಫೀಲ್ ಆಗುತ್ತೆ. ಯಾರು ಅಂತ ನೋಡಿದ್ರಲ್ಲಿ ವೇದ ನಿಂತಿರ್ತಾಳೆ. ಏ ಬೇತಾಳ, ಇಷ್ಟೊತ್ನಲ್ಲಿ ನಮ್ಮನೆ ಹತ್ರ ನೀನೇನ್ ಮಾಡ್ತಾ ಇದೀಯಾ ಅಂತ ವಿಕ್ರಮ್ ಕೇಳ್ತಾನೆ. ಬಾಕಿ ತೀರ್ಸೋಕ್ ಬಂದಿದ್ದೀನಿ ಅಂತ ವೇದ ಹೇಳ್ತಾಳೆ. ಬಾಕಿಯ ಚಾಕು ಶಾರ್ಪ್ ಇಲ್ವಾ, ಸ್ವಲ್ಪ ಶಾಣೆ ಹಾಕಿ ತರ್ಬೇಕಿತ್ತು ನೋಡ. ಈ ಕೋಪ ಆಕ್ರೋಶ ವೀರವೇಷನ ಏನಾದ್ರೂ ಇದ್ರೆ ಹೇಳು ನಂಗೆ, ನಿನ್ ಕಡೆ ನ್ಯಾಯ ಇದ್ರೆ ನಾನೇ ಚಾಕು ತಂದು ಕೊಡ್ತೀನಿ.
ಆಮೇಲೊಂದು ನಿರ್ಧಾರ ಮಾಡೋಣಂತೆ ಅಂತ ವಿಕ್ರಮ್ ಹೇಳ್ತಾನೆ. ನಾನ್ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ದೆ ಅಂತ ಇಷ್ಟು ಹಿಂಸೆ ಕೊಡ್ತಾ ಇದೀಯ ನಂಗೆ? ನೀನು ರೌಡಿ ಕಣೋ, ನಿನ್ ಸರಿ ಸಮಾನರ ಜೊತೆ ಹೋರಾಡು, ಒಡ್ದಾಡು, ಅದ್ಬಿಟ್ಟು ನಮ್ ಕುಟುಂಬದವ್ರಿಗೆ ಏನಕ್ಕೆ ಇಷ್ಟು ತೊಂದರೆ ಕೊಡ್ತಾ ಇದೀಯ ನೀನು? ಅಲ್ಲ, ಇದ್ರಿಂದ ನಿಂಗೆ ಏನ್ ಸಂತೋಷ ಸಿಗುತ್ತೆ? ನಿನ್ನಿಂದ ಎಷ್ಟೋ ಮಕ್ಳು ತನ್ನ ಅಪ್ಪ ಅಮ್ಮನ ಕಳ್ಕೊಂಡಿದ್ದಾರೆ, ಎಷ್ಟೋ ಅಪ್ಪ ಅಮ್ಮ ತನ್ನ ಮಕ್ಳನ್ನ ಕಳ್ಕೊಂಡಿದ್ದಾರೆ, ಎಷ್ಟೋ ಹೆಣ್ಮಕ್ಳು ಕುಂಕುಮ ಅಳಸೋಗಿದೆ. ಇದಕ್ಕೆಲ್ಲ ಹೊಸ ಸೇರ್ಪಡೆ ಏನ್ ಗೊತ್ತಾ? ನನ್ನ ಇಡೀ ಕುಟುಂಬನ ಹಸ್ವಿಗೆ ಬೀಳ್ಸಿದ್ದು, ಒಂದು ಹೆಣ್ಣಿನ ಮರ್ಯಾದೆನ ಹರಾಜ್ಗೆ ಹಾಕಿದ್ದು, ಒಬ್ಬ ವಿದ್ಯಾರ್ಥಿ ಭವಿಷ್ಯನ ಹಾಳ್ ಮಾಡಿದ್ದು. ಪಾಪ ಪುಣ್ಯ ಅಂತೂ ನಿನ್ ತಲೆಯಲ್ಲಿ ಲೆಕ್ಕಕ್ಕೆ ಇಲ್ಲ. ಇನ್ನೊಬ್ರು ಕಣ್ಣೀರ್ನಲ್ಲಿ ಯಾಕೆ ಈಜಾಡೋ ಆಸೆ ನಿನ್ಗೆ? ದಾನ ಧರ್ಮದಲ್ಲಿರೋ ಸಂತೋಷ ನಿನಗ್ ಸಿಕ್ಲಿಲ್ಲ, ಪ್ರೀತಿ ಕರುಣೆಲಿರೋ ಸಂತೋಷನೂ ನಿನಗ್ ಸಿಕ್ಲಿಲ್ಲ, ತ್ಯಾಗ ಮಮತೆಲಿರೋ ಖುಷಿ ಅಂತೂ ನಿಂಗ್ ಗೊತ್ತೇ ಇಲ್ಲ. ಹಾಗಿದ್ಮೇಲೆ ನಿನ್ ಬದುಕಿ ಏನ್ ಪ್ರಯೋಜನ ಅಂತ ವೇದ ಹೇಳ್ತಾಳೆ. ಕರೆಕ್ಟ್ ಬೇತಾಳ, ನೀನ್ ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಈ ತೊಂಬತ್ ಕೆಜಿ ವೆಯ್ಟ್ ಇದೆಯಲ್ಲ, ಈ ಭೂಮಿ ಮೇಲೆ ಸುಮ್ನೆ ಸುತ್ತಾಡ್ತಾ ಇದೆ. ಈ ಚಾಕುನಿಂದ ಇದಕ್ಕೆ ಏನು ಮಾಡಕ್ಕಾಗಲ್ಲ, ಒಂದೆರಡ್ ನಿಮಿಷ ಇರು ಬಂದೆ ಅಂತ ಹೇಳಿ ವಿಕ್ರಮು ಬೇರೆ ಚಾಕು ತಗೊಂಡ್ ಬರ್ತಾನೆ. ನೋಡು ಬೇತಾಳ, ಇದು ಸ್ವಲ್ಪ ಶಾರ್ಪ್ ಆಗಿದೆ, ಒಂದೇ ಏಟ್ನಲ್ಲಿ ಚುಚ್ಚಿ ಸಾಯಿಸ್ಬಿಡು, ನಾನ್ ಮಾಡಿರೋ ಪಾಪ ಕರ್ಮಗಳಿಗೆ ಒಂದು ಮುಕ್ತಾಯ ಸಿಗ್ಲಿ ಅಂತೇಳಿ ವೇದ ಕೈಲಿ ವಿಕ್ರಮ್ ಚಾಕು ಕೊಡ್ತಾನೆ. ವೇದ ಚಾಕುನೇ ನೋಡ್ತಾ ವಿಕ್ರಮ್ನ ನೋಡ್ತಾ ನಿಂತಿರ್ತಾಳೆ. ವಿಕ್ರಮ್ ಇಷ್ಟೊತ್ತಾದ್ರೂ ಚುಚ್ಲಿಲ್ವಾ ಅಂತ ಕಣ್ಬಿಟ್ ನೋಡಿದ್ರೆ ಮುಂದೆ ವೇದ ನಿಂತಿರಲ್ಲ. ಹಾಗೆ ಕೆಳಗಡೆ ನೋಡಿದ್ರೆ ಆ ಚಾಕುನಿಂದ ವೇದ ತನ್ ಕೈನ ತಾನೇ ಕಟ್ ಮಾಡ್ಕೊಂಡು ಒದ್ದಾಡ್ತಾ ಇರ್ತಾಳೆ. ಏ ಬೇತಾಳ, ನಿಂಗೆಂತ ತಲೆ ಕೆಟ್ಟಿದ್ಯೇನೆ ಅಂತ ವಿಕ್ರಮ್ ಹೇಳ್ತಾನೆ. ನನ್ ಬದುಕಿಗೆ ಏನು ಪ್ರಯೋಜನ ಇಲ್ಲ, ನನ್ ಬದುಕಿಗೆ ಅರ್ಥ ಇಲ್ದೇ ಇರೋ ತರ ಮಾಡ್ಬಿಟ್ಟಿಯಲ್ಲೋ ನೀನು, ನನ್ ಪ್ರಾಣ ನಿನ್ ಮನೇಲಿ ನಿನ್ ಕಣ್ ಎದುರುಗಡೆನೆ ಹೋಗ್ಬೇಕು ಅಂತ ವೇದ ಮತ್ತೆ ಕೈ ಕುಣ್ಕೊಂತಾ ಇರ್ತಾಳೆ. ಬೇತಾಳ ಅಂತ ವಿಕ್ರಮ್ ಜೋರಾಗಿ ಕೂಗ್ಕೊಂಡು ಮೇಲೆ ಹೇಳ್ತಾನೆ. ನೋಡಿದ್ರೆ ಅದು ಕನ್ಸಾಗಿರುತ್ತೆ. ಎಂತಣ ಕನ್ಸ ಅಂತ ಮುನ್ನ ಕೇಳ್ತಾನೆ. ಎಂತಣ ಕನ್ಸಲುನು ಬೇತಾಳನ್ ಟಾರ್ಚರ ಅಂತ ಬಾಲ ಹೇಳ್ತಾನೆ. ಇದು ಬೇರೆ ತರ ಕನ್ಸು ಕಂಡ್ರು, ನನ್ನಿಂದ ಅವಳಿಗೆ ತೊಂದರೆ ಆಗಿದೆ, ಮಲ್ಕೊಳ್ಳಿ ಅಂತ ವಿಕ್ರಮ್ ಹೇಳ್ತಾನೆ. ನೆಕ್ಸ್ಟ್ನಲ್ಲಿ ವೇದ ಅಂಗಡಿಗೆ ಹೋಗಕ್ಕೆ ಅಂತ ರೆಡಿ ಆಗ್ತಾ ಇರ್ತಾಳೆ. ಏ ಕರ್ಮದೊಳೆ, ಎಷ್ಟೊತ್ತ ಒಂದು ಪುಸ್ತಕ ತಗೊಳ್ಳಿಕ್ಕೆ ಅಂತ ದೇವಕಿ ಹೇಳ್ತಾರೆ. ಆಯ್ತು ತಗೊಂಡಲ್ಲ ಅಂತ ವೇದ ಹೇಳ್ತಾಳೆ. ಆಯ್ತು ತಗೊಂಡಲ್ಲ ಅಂತೇಳಿ ಸೀದಾ ಆರಾಮ್ಸೆ ಹೋಗುದಲ್ಲ ಆಯ್ತಾ, ಬೇಗ ಬರ್ಬೇಕು, ಯಾಕಂತ ಹೇಳಿದ್ರೆ ಕೆಲ್ಸನ ಅಜ್ಜ ಮಾಡುದಿಲ್ಲ ಅಲ್ವಾ. ಓ ದಿಮಾಕು ತೋರಿಸ್ತಾ ಇದೀಯ ನನ್ ಮುಂದೆನೆ, ಸರಿ ಆಯ್ತು ವೇದ, ಹುಷಾರಾಗಿ ಹೋಗಿ ಬಾ ಆಯ್ತಾ, ನೀನ್ ಬರೋ ತನಕ ನಿನ್ನ ಮಮ್ಮಿನ ಒಂದು ಚಂದದಲ್ಲಿ ನಾನು ಕೇರ್ ಟೇಕ್ ಮಾಡ್ತೇನೆ ಅಂತ ದೇವ ಕೇಳ್ತಾರೆ. ಇವಾಗ ಏನ್ ಆಗ್ಬೇಕು ನಿಮ್ಗೆ ಅಂತ ವೇದ ಕೇಳ್ತಾಳೆ. ಎಂತ ಅಂತ ಹೇಳಿದ್ರೆ ನಾನ್ ಏನಾದ್ರೂ ಕೇಳ್ದಾಗ ನಾಗನ್ ತರ ಹೀಗೆ ತಲೆ ಎತ್ತಿ ಆಯ್ತು ಅಂತ ಹೇಳ್ಬೇಕು, ನನ್ ಮುಂದೆ ದಿಮಾಕು ತೋರಿಸ್ಬಾರ್ದು ಅಂತ ದೇವ ಕೇಳ್ತಾರೆ. ಆಯ್ತು ಅಂತ ವೇದ ಹೇಳ್ತಾಳೆ. ಕರೆಕ್ಟ್ ಉಂಟು, ಹೀಗೆ ಮಾಡ್ಬೇಕು, ವೆರಿ ಗುಡ್. ಹಾಗೇನೆ ಇನ್ನೊಂದ್ ವಿಷಯ, ಎಂತದಕ್ಕೂ ಈಗ್ಲೇ ತಗೋಬೇಡ, ಮತ್ತೆ ಮತ್ತೆ ನಾನ್ ಬರುದು ಕೀ ತಗೊಂಡು ನನ್ ಕೈಲಿ ಆಗುದಿಲ್ಲ, ಎಲ್ಲಾನು ನಾನೀಗ ಲಾಕ್ ಮಾಡ್ತೇನೆ ಅಂತ ದೇವ ಕೇಳ್ತಾರೆ. ಸರಿ ಆಯ್ತು ಅಂತೇಳಿ ವೇದ ಅಡ್ಗೆ ಮನೆಗ್ ಬರ್ತಾಳೆ. ಅಮ್ಮ ಅಂಗಡಿಗೆ ಹೋಗ್ ಬರ್ತಾನೆ ಅಂತ ವೇದ ಹೇಳ್ತಾಳೆ. ಸರಿ ಕಣಮ್ಮ, ಹುಷಾರಾಗಿ ಹೋಗ್ಬಿಡ್ ಬಾ ಅಂತ ಉಮಾ ಹೇಳ್ತಾರೆ. ಏನಾದ್ರೂ ಸಹಾಯ ಮಾಡ್ಲಮ್ಮ ಅಂತ ವೇದ ಕೇಳ್ತಾಳೆ. ನೀನ್ ಏನಾದ್ರೂ ನಂಗೆ ಸಹಾಯ ಮಾಡ್ತಾ ನಿಂತ್ರೆ ಸಂಜೆ ಆಗೋಗುತ್ತೆ, ದೇವಕಿ ಕೊಟ್ಟಿರೋ ಊಟದ ಲಿಸ್ಟು ಅಷ್ಟಿದೆ ಅಂತ ಉಮಾ ಹೇಳ್ತಾರೆ. ಅಷ್ಟೊಂದ್ ಕೊಟ್ಟಿದಾರ ಅಂತ ವೇದ ಕೇಳ್ತಾಳೆ. ಅಲ್ಲಿ ಚೀಟಿ ಇದೆ ನೋಡು ಅಂತ ಉಮಾ ಹೇಳ್ತಾರೆ. ವೇದ ಆ ಚೀಟಿನೆಲ್ಲ ನೋಡಿ ಊಟದ ಮೆನುನಲ್ಲೂ ಇಷ್ಟೊಂದು ಐಟಮ್ಸ್ ಇರಲ್ಲ, ಅಷ್ಟೊಂದ್ ಕೊಟ್ಟಿದ್ದಾರೆ, ಇಷ್ಟೆಲ್ಲಾನು ಒಬ್ರೇ ಮಾಡೋದಕ್ಕಾಗುತ್ತಾ, ನಾನು ಸಹಾಯ ಮಾಡ್ತೀನಿ ರಮ್ಮ ಅಂತ ವೇದ ಹೇಳ್ತಾಳೆ. ಪ್ರಯೋಜನ ಇಲ್ಲ ಕಣೆ, ಸುಮ್ನೆ ಪ್ರಚೋದನೆ ಆಗುತ್ತೆ, ಇನ್ನಷ್ಟು ಸೇರ್ಸಿ ಕಲ್ಸ ಕೊಡ್ತಾಳೆ ಅಂತ ಉಮಾ ಹೇಳ್ತಾರೆ. ಅಲ್ಲಮ್ಮ ಇಷ್ಟೆಲ್ಲ ಇದೆ, ಏನಾದ್ರೂ ಸಹಾಯ ಮಾಡ್ತೀನಿ ಅಂತ ವೇದ ಹೇಳ್ತಾಳೆ. ಬೇಡ ವೇದ, ನೀನ್ ಇಲ್ಲೇ ಇದ್ರೆ ಮನೆ ಕೆಲಸ ಮಾಡ್ಬೇಕಾಗುತ್ತೆ, ಅಂಗಡಿಗೆ ಹೋದ್ರೆ ಒಂದ್ ನಾಲ್ಕ ಸಂಪಾದನೆನಾದ್ರೂ ಆಗುತ್ತೆ, ಹೋಗ್ಬಿಟ್ ಬಾಮ್ಮ ಅಂತ ಉಮಾ ಹೇಳ್ತಾರೆ. ಅದೆಷ್ಟು ಮೆರಿತಾರ ಮೆರಿಲಿ, ನನ್ ಕೃಷ್ಣ ಎಲ್ಲಾನು ನೋಡ್ಕೊಂತಾನೆ, ಹೋಗ್ ಬರ್ತೀನಮ್ಮ ಅಂತ ಹೇಳಿ ವೇದ ಅಲ್ಲಿಂದ ಹೊರಡ್ತಾಳೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.